ರಾಜ್ಯ ಸರ್ಕಾರ ಮಹಿಳೆಯರಿಗೆ ಅಂತ ಹೇಳಿ ಸಾಕಷ್ಟು ಯೋಜನೆಗಳನ್ನ ತಂದಿದೆ. ಅದರಲ್ಲಿ ಶಕ್ತಿ ಯೋಜನೆ, ಇನ್ನ ಗೃಹಲಕ್ಷ್ಮಿ ಯೋಜನೆ ಸಹ ಒಂದಾಗಿರ್ತದೆ. ಅದರ ಜೊತೆಗೇನೆ ನರೇಗಾ ಮಹಿಳಾ ಕಾರ್ಮಿಕರಿಗೆ ಅಂತ ಹೇಳಿ ಒಂದು ಕೂಸಿನ ಮನೆ ಅಂತೇಳಿ ಹೊಸ ಯೋಜನೆಯನ್ನು ಸಹ ತರ್ತಾರೆ. ಅದು ಒಂದು ರೀತಿಯಲ್ಲಿ ಸಿದ್ದರಾಮಯ್ಯನವರ ಕನಸಿನ ಕೂಸು ಅಂತಲೂ ಸಹ ಹೇಳಲಿಕ್ಕೆ ಆಗ್ತಾ ಇತ್ತು. ಎಸ್, ಹಾಗಾದ್ರೆ ಈ ಕೂಸಿನ ಮನೆ ಇಂದು ಯಾರ ಉಪಯೋಗಕ್ಕೂ ಬರದಂತಹ ಪರಿಸ್ಥಿತಿಗೆ ತಲುಪಿದೆ. ಎಸ್, ಎಲ್ಲಿ ಅನ್ನೋದ್ರ ಬಗ್ಗೆ ಒಂದು ಬ್ರೇಕಿಂಗ್ ಇದೆ ನೋಡಿ. ಕೂಸಿನ ಮನೆ ಯೋಜನೆಗೆ 1 ವರ್ಷ ಕಳೆದ್ರು ನೋಂದಣಿ ಆಗದಂತಹ ಮಕ್ಕಳು. ಇಲ್ಲಿ ನರೇಗಾ ಯೋಜನೆಯ ಕೂಲಿ ಕಾರ್ಮಿಕರ ಮಕ್ಕಳಿಗಾಗಿ ಒಂದು ಕೂಸಿನ ಮನೆ ಯೋಜನೆಯನ್ನ ಲೋಕಾರ್ಪಣೆಗೊಳಿಸಿರುವಂತದ್ದು. ಪಾವಗಡ ತಾಲೂಕಿನಾದ್ಯಂತ ಈಗ ಕಳೆಗುಂತಾ ಇದೆ ಕೂಸಿನ ಮನೆ ಯೋಜನೆ. ಸರ್ಕಾರದ ಆಯವ್ಯಯ 2023-24ರ ಕಂತಿಗೆ 207ರಲ್ಲಿ ಘೋಷಣೆಯನ್ನ ಮಾಡಿರ್ತಾರೆ. ಮಕ್ಕಳಿಲ್ಲದೆ ಈಗ ಕೂಸಿನ ಮನೆಯಲ್ಲಿ ಅಲ್ಲಿನ ಆಹಾರ ಪದಾರ್ಥಗಳು ಕೊಳಿತಾವೆ ಅಂತೆ, ತುಕ್ಕು ಹಿಡಿತಾ ಇದೆ. 4000 ಗ್ರಾಮ ಪಂಚಾಯತಿಗಳಲ್ಲಿ ಕೂಸಿನ ಮನೆಯ ಯೋಜನೆ. ಎಸಲಿ ನೋಡಿ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ ಒಂದು ಯೋಜನೆಯನ್ನ ಜಾರಿಗೊಳಿಸಿರುವಂತದ್ದು ರಾಜ್ಯ ಸರ್ಕಾರ. ನೋಡಿ, ಇಲ್ಲಿ ದಾಸ್ತಾನುಗಳು ಯಾವ ರೀತಿಯಾಗಿ ಸುಮ್ಮನೆ ಯಾವ ಕೆಲಸಕ್ಕೂ ಬಾರದಂತೆ ಬಿದ್ದಿದೆ ಅಂದ್ರೆ ನೀವೇ ನೋಡ್ರಿ, ಅಲ್ಲಿ ಏನು ಉಪಯೋಗಕ್ಕಿಲ್ಲ, ಏನೇನು ಉಪಯೋಗಕ್ಕಿಲ್ಲ. ಹಾಗಾದ್ರೆ ಕೂಸಿನ ಮನೆಗೆ ಈಗ ಬರ್ತಾ ಇರುವಂತ ದಾಸ್ತಾನುಗಳು ಎಷ್ಟು ಎಷ್ಟು ಲಾಸ್ ಆಗುತ್ತೆ. ಹಾಗಾದ್ರೆ ಇದರಿಂದನೂ ಸಹ ಒಂದು ರೀತಿಯಲ್ಲಿ ಸರ್ಕಾರಕ್ಕೆ ಲಾಸೇ ಅಲ್ವಾ ಇದು?
ಒಂದ್ ರೀತಿಲಿ ಯಾವ ರೀತಿಯಾಗಿ ಇದನ್ನ ಗಮನಕ್ಕೆ ತೆಗೆದುಕೊಳ್ತಾ ಇದ್ರೋ ಗೊತ್ತಿಲ್ಲ. ಈಗ ಇನ್ನೇನು ಗ್ಯಾರಂಟಿ ಯೋಜನೆಗಳ ಏನೋ ಒಂದು ಗೃಹಲಕ್ಷ್ಮಿ ಯೋಜನೆ ಇದೆ, ಅದರ ಒಂದು ಕಂತುಗಳು ಸಹ ಈಗ ಎಷ್ಟೋ ಮಂದಿಗೆ ಬೀಳ್ತಾ ಇಲ್ಲ. ಇನ್ನ ಈ ಒಂದು ಕೂಸಿನ ಯೋಜನೆ ಇದು ಸಹ ಈಗ ಇದೇ ರೀತಿಯಾಗಿ ಪರಿಣಮಿಸ್ತಾ ಇದೆ. ಅಂದ್ರೆ ರಾಜ್ಯ ಸರ್ಕಾರದ ಒಂದು ಏನು ಕಾರ್ಯಾಂಗ ಮತ್ತು ಶಾಸಕಾಂಗ ಏನು ಸಭೆಯಲ್ಲಿ ಯಾರೆಲ್ಲ ಏನೆಲ್ಲ ಚರ್ಚೆ ಮಾಡಿದ್ರು ಅಷ್ಟೇ, ಯಾವ ರೀತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇಲ್ಲಿ ಅಧಿಕಾರಿಗಳು ಅಂತದ್ದು ಇಲ್ಲೇ ಕಾಣ್ತದೆ. ನಿಜವಾಗ್ಲೂ ಗ್ರಾಮೀಣ ಪ್ರದೇಶದಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಮಹಿಳೆಯರಿಗೆ ಒಂದು ಹೆಚ್ಚಿನ ಉದ್ಯೋಗಾವಕಾಶನ ನೀಡಲಿಕ್ಕೆ ಅಂತಾನೆ ಸಾಧ್ಯ ಆಗ್ಲಿ ಅಂತಾನೆ ಈ ಒಂದು ಉದ್ದೇಶದಿಂದ ಈ ಒಂದು ಯೋಜನೆಯನ್ನ ರಾಜ್ಯ ಸರ್ಕಾರ ಪ್ರಾರಂಭ ಮಾಡ್ತು. ಆದ್ರೆ ಇದು ಒಂದ್ ರೀತಿಲಿ ಎಲ್ರಿಗೂ ಖುಷಿ ಆಗುತ್ತೆ, ಯಾಕಂದ್ರೆ ಮಹಿಳೆಯರಿಗೇನೆ ಅಂತ ಹೇಳಿ ಈಗಾಗ್ಲೇ ಮಹಿಳೆಯರಿಂದ ಮೆಚ್ಚುಗೆಯ ಸರ್ಕಾರ ಅಂತಾನೂ ಹೇಳ್ಸ್ಕೊಂಡಿದೆ ಈಗಿರುವಂತ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ದುಡಿಯುವ ಮಹಿಳೆಯರಿಗೆ ನೆಮ್ಮದಿಯಿಂದ ಕೆಲಸ ಮಾಡ್ಲಿಕ್ಕೆ ಮತ್ತಿನ್ನ ಅವರ ಮಕ್ಕಳ ಸುರಕ್ಷತೆ ಮತ್ತೆ ಇನ್ನ ಅಲ್ಲಿ ಪೂರೈಕೆ ಪೌಷ್ಟಿಕ ಆಹಾರವನ್ನ ನೀಡಲಿಕ್ಕೆ ಮತ್ತೆ ಇನ್ನ ಅವರ ಮಕ್ಕಳಿಗೆ ಎಲ್ಲಾ ರೀತಿಯಂತ ಒಂದು ಸಹಕಾರವನ್ನು ಒದಗಿಸ್ಲಿಕ್ಕೆ ಅಲ್ಲಿ, ಅಂದ್ರೆ ಅದರಲ್ಲೂ 3 ವರ್ಷದ ಕೆಳಪಟ್ಟು ಮಕ್ಕಳಿಗೆ ಏನು ನರೇಗಾ ಕೆಲಸದಲ್ಲಿ ಮಾಡ್ತಾ ಇರ್ತಾರೆ ಅವರಿಗೆ ರಾಜ್ಯಾದ್ಯಂತ ಬರೋಬ್ಬರಿ 3787 ಕೋಟಿ 87 ಕೂಸಿನ ಮನೆಗಳಿಗೆ ಅಲ್ಲಿಗೆ ಚಾಲನೆ ನೀಡಿರ್ತಾರೆ ಸ್ವತಃ ಸಿದ್ದರಾಮಯ್ಯನವರೇ. 3787 ಕೂಸಿನ ಮನೆಗಳು ಈಗಲೂ ಇರುವಂತದ್ದು ರಾಜ್ಯಾದ್ಯಂತ. ಆದ್ರೆ ಇಲ್ಲಿ ಪಾವಗಡದಲ್ಲಿ ಈ ರೀತಿಯಾಗಿ ಯಾವುದೇ ಉಪಯೋಗಕ್ಕೂ ಬಾರದಂತ ಪರಿಸ್ಥಿತಿಗೆ ನಿಂತ್ಕೊಂಡು ಬಾಗ್ಲಾಗಿ ಎಲ್ಲ ಸುಮ್ಮನೆ ನಿಂತ್ಕೊಂಡಿದ್ದಾರೆ. ಮಕ್ಕಳೇ ಬರ್ತಾ ಇಲ್ಲ ಅಂದ್ರೆ ಏನು ಉಪಯೋಗ ಆಗುತ್ತೆ? ಹಾಗಾದ್ರೆ ಅಲ್ಲಿ ಮಕ್ಕಳಿಲ್ಲ ಅಂದ್ರೆ ಇಲ್ಲಿಯವರೆಗೂ ಆ ಕೂಸಿನ ಮನೆಗೆ ಬರ್ತಿದ್ದಂತಹ ದಾಸ್ತಾನುಗಳು ಏನಾಗ್ತಾ ಇದೆ ನೋಡಿ, ಎಲ್ಲ ಕೊಳೆತು ಬೀಳ್ತಾ ಇರುವಂತದ್ದು, ಯಾವ ಕಾರ್ಯಕ್ಕೂ ಉಪಯೋಗ ಬರದಂತ ಪರಿಸ್ಥಿತಿ ಗ್ರಾಮ ಪಂಚಾಯತಿ ನಲ್ಲಿಗಾನಹಳ್ಳಿಯಲ್ಲಿ. ನಿಜವಾಗ್ಲೂ ಹಾಗಾದ್ರೆ ಏನೇ ಒಂದು ಯೋಜನೆಗಳನ್ನ ಸರ್ಕಾರದಿಂದ ಏನೇ ಮಾಡಿದ್ರು ಅದೆಲ್ಲದಕ್ಕೂ ಅಧಿಕಾರಿಗಳನ್ನ ನೀವು ಸೀಮಿತಗೊಳಿಸಿರ್ತೀರಿ. ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಅವರೆಲ್ಲ? ತೂಗುಡಿಸ್ತಾವ್ರ? ಏನ್ ತೂಗುಡಿಸ್ತಾ ಇದ್ದಾರ ಹಾಗಾದ್ರೆ ಅವರೆಲ್ಲ? ಜನರಿಗೋಸ್ಕರ ಮಾಡ್ತಾ ಇರುವಂತ ಇಂತಹ ಯೋಜನೆಗಳನ್ನು ಸಹ ಜನರಿಗೆ ನೀವು ತಲುಪಿಸ್ತಾ ಇಲ್ಲ ಸರಿಯಾಗಿ, ಜನಗಳಿಗೆ ಅದನ್ನ ಮುಟ್ಟಿಸ್ತಾ ಇಲ್ಲ ಅಂತದಾದ್ರೆ ಅಟ್ಲೀಸ್ಟ್ ನೀವು ಸರ್ಕಾರಕ್ಕಾದ್ರೂ ಹೇಳ್ಬೇಕು, ಈ ಒಂದು ಯೋಜನೆ ಏನಕ್ಕೂ ಉಪಯೋಗಕ್ಕೆ ಬರ್ತಾ ಇಲ್ಲ ಸರ್, ಜನಗಳು ಯಾರು ನೋಂದಣಿ ಮಾಡ್ಕೊಳ್ತಾ ಇಲ್ಲ, ಮಕ್ಕಳು ಯಾರು ಬರ್ತಾ ಇಲ್ಲ ಈ ಒಂದು ಕೂಸಿನ ಮನೆಗೆ, ಇದುವರೆಗೂ ಯಾರನ್ನೂ ಸಹ ರಿಜಿಸ್ಟ್ರೇಷನ್ ಆಗಿಲ್ಲ, ಇದರ ಒಂದು ಅವಶ್ಯಕತೆ ಇಲ್ಲಿಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿಸಿ. ಸುಮ್ನೆ ಯಾಕೆ ದುಂದು ವೆಚ್ಚ ಮಾಡಿಸ್ತೀರಿ ರಾಜ್ಯ ಸರ್ಕಾರದವ್ರ ಕೈಲಿ?
ಹೋಗ್ಲಿ, ಇವಾಗ ನೋಡಿ 3787 ಕೂಸಿನ ಮನೆ ರಾಜ್ಯಾದ್ಯಂತ ಏನಿದೆ, ಹಾಗಾದ್ರೆ ಎಲ್ಲಾ ಕೂಸಿನ ಮನೆಯಲ್ಲೂ ಇದೇ ಸಮಸ್ಯೆ. ಎಸ್, ಹಾಗಾದ್ರೆ ಎಲ್ಲಾ ಮನೆಗಳಲ್ಲೂ ಇದೇ ಸಮಸ್ಯೆ. ಯಾಕಂದ್ರೆ ನೋಡಿ, ಇಲ್ಲಿ ಕೇವಲ ಈ ಒಂದು ಕೂಸಿನ ಮನೆ ಮಾಡಿರೋದು ಏನಕ್ಕೆ ಅಂದ್ರೆ ನರೇಗಾ ಕೂಲಿ ಮಹಿಳಾ ಕಾರ್ಮಿಕರಿಗೆ ಏನಿರ್ತಾರೆ ಅಂತಹ ಮಕ್ಕಳು ಅವರು ಕೆಲ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಉಪಯೋಗ ಆಗ್ಲಿ ಅಂತ ಈ ಒಂದು ಕೂಸಿನ ಮನೆಯನ್ನ ಮಾಡಿರ್ತಾರೆ. ಅಂದ್ರೆ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ, ಅವ್ರಿಗೆ ತಂಗಲಿಕ್ಕೆ ಮಲ್ಕೊಳ್ಳಿಕ್ಕೆ ಎಲ್ಲಾ ರೀತಿಯಂತ ಒಂದು ವ್ಯವಸ್ಥೆ, ಅಂದ್ರೆ ಒಂದು ಕೊಠಡಿ, ಆ ಒಂದು ಮಕ್ಕಳು ಸುರಕ್ಷಿತವಾಗಿರ್ಲಿ ಅವ್ರು ಕೆಲ್ಸಕ್ಕೆ ಹೋಗಿ ಬರೋವರೆಗೂ ಅಂತ ಹೇಳಿ ಈ ಒಂದು ಕೂಸಿನ ಮನೆಯನ್ನು ಮಾಡಿರ್ತಾರೆ. ಸೇಮ್ ಅಂದ್ರೆ ಎಲ್ಲ ಅಂಗನವಾಡಿ ಕೇಂದ್ರ ತರನೇ, ಒಟ್ಟಿನಲ್ಲಿ ಹೇಳೋದಾದ್ರೆ ಅಂಗನವಾಡಿ ಕೇಂದ್ರ ತರ ಎಲ್ಲಾ ರೀತಿಯ ಒಂದು ಸೇಫ್ಟಿ ಇರುತ್ತೆ. ಆದ್ರೆ ಇಂತಹ ಕೂಸಿನ ಮನೆ ರಾಜ್ಯ ಸರ್ಕಾರದ ಒಂದು ಪ್ರತಿಷ್ಠಿತ ಯೋಜನೆ ಯಾವುದೇ ಕಾರಣಕ್ಕೂ ಉಪಯೋಗಕ್ಕೆ ಬರ್ತಾ ಇಲ್ಲ ಅಂದ್ರೆ ನಿಜವಾಗ್ಲೂ ಅಧಿಕಾರಿಗಳಿಗೆ ಯಾವ ರೀತಿ ಕ್ಲಾಸ್ ತಗೊಳ್ಬೇಕಂದ್ರೆ ಅಲ್ಲ ರೀ, ಎಷ್ಟೋ ಜನಕ್ಕೆ ಈ ಒಂದು ಕೂಸಿನ ಮನೆ ಏನಕ್ಕೆ ಮಾಡಿದ್ದೀವಿ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇದ್ರ ಬಗ್ಗೆ ಪರಿಜ್ಞಾನನೇ ಇಲ್ಲ. ಹಳ್ಳಿಗಳ ಸೈಡ್ ಹೋಗಿ ಕೂಸಿನ ಮನೆ ಏನು ಗೊತ್ತಾ ನಿಮ್ಗೆ ಅಂತ ಕೇಳಿದ್ರೆ ಸರ್ ನಿಜವಾಗ್ಲೂ ಗೊತ್ತಿಲ್ಲ ಅಂತಾನೆ ಹೇಳ್ತಾರೆ. ಎಸ್, ನಿಜವಾಗ್ಲೂ ಯಾವ ರೀತಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ರಾಜ್ಯ ಸರ್ಕಾರ, ಈ ಒಂದು ಆಡಳಿತನ ಯಾವ ರೀತಿಯಾಗಿ ನಡೆಸ್ತಾ ಇದೆ ಅನ್ನೋದು ಇಲ್ಲೇ ಕಾಣ್ತಾ ಇದೆ, ರಾಜ್ಯದ ಜನತೆಗೆ ಇಲ್ಲೇ ಕಾಣ್ತಾ ಇದೆ.
ಮುಟ್ಟಿದೆ ಸರ್.
ಈ ಕ್ಷಣಕ್ಕೆ
ಇದೆಲ್ಲ ಮೊನ್ನೆ ಪೇಂಟ್ ಮಾಡಿಸ್ಬಿಟ್ಟು ನಗು ಮಗುಗೆಲ್ಲ ಇದು ಮಾಡಿದ್ದಾರೆ ಸರ್. ಸರ್ ಮೊನ್ನೆ ಎಲ್ಲ ಓಪನ್.
ಎಕ್ಸಸ್ ಇತ್ತು ಸರ್ ಅದಕ್ಕೆ.
ಎಕ್ಸಸ್ ಅಂತ ಅದು ಏನಾನ ಹೆಚ್ಚು ಯಾರು ಅದು?
ಎಕ್ಸಸ್ ಇದ್ರೆ ಅದನ್ನ ಶರ ಬರೆದು ಸ್ಟಾಕ್ಗೆ ಎಂಟ್ರಿ ಮಾಡಿಕೊಡು.
ಹೌದಾ, ನೀವು ಮಾಡ್ಬೋದಾ?
ಯಾವ ಕಾರಣಕ್ಕೂ ಅದು ಯಾವ ರೀತಿ ಎಷ್ಟು ತೆಗೀರಿ ತೆಗೀರಿ, ಇಲ್ಲಾಂದ್ರೆ ತಪ್ಪಾಗುತ್ತೆ ಅದು.
ಎಷ್ಟು 3-4 ಮೂಟೆ ಇದೆ ನೋಡಿ ಸರ್. ಅದು ತೆಗೆದು ನೋಡಿ, ತೆಗೀರಿ.
ಇಂಥ
ಎಷ್ಟು ಮುಟ್ಟಿದೆ ಸರ್?
ಈ ಕ್ಷಣಕ್ಕೆ ಲೆಕ್ಕಕ್ಕೆ ತಗೊಳ್ಳಿ.
ಹ್ಞೂ ಸರ್.
ಇದೆಲ್ಲ ಮೊನ್ನೆ ಪೇಂಟ್ ಮಾಡಿಸ್ಬಿಟ್ಟು ನಗು ಮಗುಗೆಲ್ಲ ಇದು ಮಾಡಿದ್ದಾರೆ ಸರ್.
ಇದು ಇನ್ನೂ ಪ್ರಾರಂಭ ಆಗಲಿಲ್ವಾ?
ಇಲ್ಲ ಸರ್, ಮೊನ್ನೆಯಿಂದ ಓಪನ್ ಮಾಡಬೇಕು ಅಂತ ಅಂತಿದ್ರು.
ಸರ್, ಅಲ್ಲಿ ಯಾಕೆ ಇಕ್ಕಿದ್ದೀರಾ ರೈಸ್ ಎಕ್ಸಸ್ ಅಂತ ಅದು ಏನಾನ ಹೆಚ್ಚು ಯಾರು ಅದು?
ಎಕ್ಸಸ್ ಇದ್ರೆ ಅದನ್ನ ಶರ ಬರೆದು ಸ್ಟಾಕ್ಗೆ ಎಂಟ್ರಿ ಮಾಡ್ಕೊಡು. ಯಾವ ಕಾರಣಕ್ಕೂ ಅದು ಯಾವ
ಎಷ್ಟು 3-4 ಮೂಟೆ ಇದೆ ನೋಡಿ ಸರ್, ಅದು ತೆಗೆದು ನೋಡಿ, ತೆಗೀರಿ.
ಎಸ್, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಹೇಳಲಿಕ್ಕೆ ನಮ್ಮ ಪಾವಗಡದ ಪ್ರತಿನಿಧಿ ಇಮ್ರಾನ್ ಸಂಪರ್ಕದಲ್ಲಿದ್ದಾರೆ. ಇಮ್ರಾನ್, ನಿಜವಾಗ್ಲೂ ಈ ಒಂದು ಕನಸಿನ ಕೂಸಿನ ಮನೆ, ಸಿದ್ದರಾಮಯ್ಯನವರ ಕನಸಿನ ಕೂಸಿನ ಮನೆ ಅಂತಾನೆ ಹೇಳ್ಬೋದು ಅಲ್ಲ. ಇದನ್ನ 1 ಲಕ್ಷ ವೆಚ್ಚದಲ್ಲಿ ಈ ಒಂದು ಕೂಸಿನ ಮನೆ ಪ್ರತಿ ತಿಂಗಳು ಸಹ ಒಂದು ರೀತಿಯಲ್ಲಿ ಅತ್ಯುತ್ತಮವಾಗಿ ನಿಭಾಯಿಸಬೇಕು ಅಂತ ಹೇಳಿ ಅಧಿಕಾರಿಗಳ ವರ್ಗವನ್ನು ಸಹ ನೇಮಿಸಿರ್ತಾರೆ. ಹಾಗಾದ್ರೆ ಇವರೆಲ್ಲ ಏನಾಗ್ತಾ ಇದೆ? ಯಾಕೆ ಇಲ್ಲಿ ನೋಂದಣಿನೇ ಆಗ್ತಿಲ್ವಾ? ಇಲ್ಲ ಅಧಿಕಾರಿಗಳು ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಾ ಇಲ್ವಾ? ಇದ್ರ ಅವಶ್ಯಕತೆನೇ ಇಲ್ವಾ? ಇದಕ್ಕೆ ಸುಮ್ಮನೆ ದುಂದು ವೆಚ್ಚ ಮಾಡ್ತಾ ಇದ್ದಾರಾ? ಯಾಕೆ ಹೀಗಾಗ್ತಾ ಇದೆ ಅಂತ?
ಇದು ಸರ್ಕಾರದ 2023-24ನೇ ಸಾಲಿನಲ್ಲಿ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರ ಕೂಸಿನ ಮನೆ ಅಂತ ಯೋಜನೆಯನ್ನು ಜಾರಿ ಮಾಡಿದ್ದಾರೆ ರಾಜ್ಯದಲ್ಲಿ. ಈ ಒಂದು ಕೂಸಿನ ಮನೆ ಬಹಳಷ್ಟು ತಾಲೂಕು 23 ಪಂಚಾಯತಿಗಳಲ್ಲಿ ನಿರ್ಮಾಣ ಮಾಡಬೇಕೆಂಬ ಆದೇಶ ಇದೆ. ಮತ್ತೆ ಇದು ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಅಂತಂದ್ರೆ, ನರೇಗಾ ಯೋಜನೆ ಅಡಿಯಲ್ಲಿ ಮಹಿಳೆಯರು ಕೆಲಸ ಮಾಡುವಂತಹ ಆ ಹೆಣ್ಣು ಮಕ್ಕಳ ಸಣ್ಣ ಮಕ್ಕಳಿದ್ದಲ್ಲಿ 1 ರಿಂದ 3 ವರ್ಷ ಅವರಿಗೆ ಒಂದು ಲಾಲನೆ ಪಾಲನೆ ಮಾಡ್ಲಿಕ್ಕೆ ಈ ಒಂದು ಯೋಜನೆ ಮಾಡಿದ್ದಾರೆ. ಪ್ರತಿಯೊಂದು ಪಂಚಾಯತಿ ವ್ಯಾಪ್ತಿಗಳಲ್ಲಿ ಈ ಒಂದು ಕೂಸಿನ ಮನೆ ಎಂಬ ಯೋಜನೆ ಮಾಡಿ ಅದಕ್ಕೊಂದು ಅದಕ್ಕೆ ಆದಂತಹ ಒಂದು ಕೊಠಡಿ ನಿರ್ಮಾಣ ಮಾಡಿ ಮಕ್ಕಳಿಗೆ ಆಟಿಕೆ ಸಾಮಾನುಗಳು ಮತ್ತೆ ಅವರಿಗೆ ಪೌಷ್ಟಿಕ ಆಹಾರ ಮತ್ತೆ ಇದಕ್ಕೆ ಒಂದು ನೋಡ್ಕೊಳ್ಳಿಕ್ಕೆ ಒಂದು ಸಿಬ್ಬಂದಿ ಸಹ ವ್ಯವಸ್ಥೆ ಮಾಡಕ್ಕೆ ಸರ್ಕಾರ ಇಷ್ಟಕ್ಕೂ ಒಂದು ಹಣ ಬಿಡುಗಡೆ ಮಾಡಿದೆ. ತದನಂತರ ಅದಕ್ಕೆ ಎಲ್ಲಾ ತರದ್ದು ಏನ್ ಯೋಜನೆ ಮಾಡ್ಬೇಕೋ ಬಹಳ ಉತ್ತಮವಾಗಿ ಯೋಜನೆ ಮಾಡಿದ್ದಾರೆ. ಬಟ್ ಬಹಳಷ್ಟು ಕಡೆ ಇದಕ್ಕೆ ಕೆಲವು ಕಡೆ ನೋಂದಣಿ ಆಗಿದೆ, ಕೆಲವು ಕಡೆ ಘಟಕನೇ ನಿರ್ಮಾಣ ಮಾಡಿಲ್ಲ, ಕೆಲವು ಕಡೆ ಘಟಕದ ಹೆಸರಲ್ಲಿ ಒಂದು ನೇಮ್ ಪ್ಲೇಟ್ ಬರೆದ್ಬಿಟ್ಟು ಕೂಸಿನ ಮನೆ ಎಂಬ ದೊಡ್ಡದಾಗಿ ಒಂದು ಬರೆದ್ಬಿಟ್ಟು ಅದರ ಒಂದು ಚಿತ್ರಗಳು ಬರೆದು ಅದನ್ನು ಗೋಡನಾಗಿ ಮಾಡ್ಕೊಂಡಿರೋದು ದೃಶ್ಯಗಳು ಕಂಡು ಬಂದಿದೆ. ಇದೆಲ್ಲೋ ಸರ್ಕಾರದ ಯೋಜನೆಗಳು ಕೆಲವೊಂದು ಅಧಿಕಾರಿಗಳಿಗೆ ಹಣ ಮಾಡ್ಲಿಕ್ಕೆ ಒಂದು ಒಂದು ದಾರಿಯಾಗಿ ಮಾರ್ಪಟ್ಟಿದೆ ಅನ್ನೋ ಒಂದು ಸಾರ್ವಜನಿಕರಲ್ಲಿ ಒಂದು ಚರ್ಚೆಗಾಗಿದೆ. ಯಾಕಂದ್ರೆ ಇದು ಲಕ್ಷಾನುಗಟ್ಲೆ, ಈಗ ಲಾಸ್ಟ್ ಟೈಮು ಲೈಬ್ರರಿ ಗ್ರಂಥಾಲಯಕ್ಕೂ ಇದೇ ರೀತಿ ಇದ್ ಮಾಡಿದ್ರು, ಲಕ್ಷಾನುಗಟ್ಲೆ ಖರ್ಚು ಮಾಡಿದ್ದಾರೆ, ಬಟ್ ಅಲ್ಲಿ ಗ್ರಂಥಾಲಯಗಳಿಲ್ಲ.
ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿ, ತಾಲೂಕು ಅಧಿಕಾರಿಗಳು ಇರ್ಬೋದು, ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ಇದು ಯಾಕೆ ಯೋಜನೆ ಮಾಡ್ತಾರೆ? ಆ ಯೋಜನೆ ಮಾಡಕ್ಕೆ ಒಂದು ಯೋಜನೆ ಪ್ರತಿನಿಧಿ ಒಂದು ರೆಡಿ ಮಾಡಿದ್ದಾರೆ. ಬಹಳಷ್ಟು ನೋಡ್ಬೇಕು ಕಾನೂನು ಯಾವ ರೀತಿ ಇದೆ ಏನು ಎಂಬುದಾಗಿ. ಬಟ್ ಯಾಕೆ ಇದನ್ನ ದುರ್ಬಳಕೆ ಮಾಡ್ತಾ ಇದಾರೆ ಎಂಬುದು ಗೊತ್ತಾಗ್ತಲ್ಲ.
ಅಂದ್ರೆ ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ ಸದ್ಯ? ನೀವು ನೋಡಿದಂತ ಪರಿಸ್ಥಿತಿ ಏನು? ಅಲ್ಲೆಲ್ಲ ಅಕ್ಕಿ ಮೂಟೆ ಎಲ್ಲ ಹಾಗೆ ಬಿದ್ದಿದೆ, ಅಲ್ಲಿ ತರಕಾರಿಗಳೆಲ್ಲ ಹಾಗೆ ಕೊಳ್ತು ಬಿದ್ದಿರುವಂತದ್ದು. ಯಾರು ಇದುವರೆಗೂ ಅಲ್ಲಿ ನೋಂದಣಿನೇ ಆಗಿಲ್ವಾ ಹಾಗಾದ್ರೆ ಇದುವರೆಗೂ ಅಂತ?
ಸರ್, ಇದು 1 ವರ್ಷ ಆಗಿದೆ ಜಾರಿಯಾಗಿ, ಸರ್ಕಾರಿ ಯೋಜನೆ ಜಾರಿ ಮಾಡಿ 1 ವರ್ಷ ಆಗಿದೆ. ಕೆಲವೊಂದು ಪಂಚಾಯತಿಗಳಲ್ಲಿ ಘಟಕ ನಿರ್ಮಾಣನೇ ಮಾಡಿಲ್ಲ. ಈಗ ತಿರುಮಣಿ ಇರ್ಬೋದು, ನಾಗಲಮಡಿಕೆಯಲ್ಲಿ ಮಾಡಿದ್ದಾರೆ, ಕೆಲವರು ನೋಂದಣಿ ಮಾಡಿಸ್ಕೊಂಡಿದ್ದಾರೆ, ಬಟ್ ಇವತ್ತವರೆಗೂ ಯಾರೇ ಬಂದು ಅಲ್ಲಿ ಮಕ್ಕಳು ಬಂದಿಲ್ಲ.
ಓಹೋ.
ಇನ್ನೊಂದು ಈಗ ನೋಡಿ, ನೆಲಗನಹಳ್ಳಿ ಪಂಚಾಯತಿಯಲ್ಲಿ ಒಂದು ದೊಡ್ಡ ಮಟ್ಟ 1 ಲಕ್ಷದಲ್ಲಿ ಖರ್ಚು ಮಾಡಿ ಪೇಂಟ್ ಮಾಡಿದ್ದಾರೆ. ಕೂಸಿನ ಮನೆ ಎಂಬುದಾಗಿ ಹೇಳಿ ಅದಕ್ಕೆ ಯಾವ ರೀತಿ ಪೇಂಟ್, ಅದಕ್ಕೆ ಮಾನದಂಡ ಇರ್ತಾವಲ್ಲ ಆ ರೀತಿ
ಹಲೋ
ಬಹಳಷ್ಟು ಅದು ಈ ರೀತಿ ಪಂಚಾಯತಿಗಳಲ್ಲಿ ದುರುಪಯೋಗ ಪಡಿಸ್ಕೊಂಡವ್ರೆ.
ಅಲ್ಲ,
ಯಾಕೆ ಇಂಥವು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಒಂದು ಮೇಲಧಿಕಾರಿಗಳ ಗಮನ ಹರಿಸ್ಬೇಕು.
ಅಲ್ಲ, ಇದ್ರ ಬಗ್ಗೆ ಅಧಿಕಾರಿಗಳನ್ನೇನಾದ್ರು ಸಂಪರ್ಕ ಮಾಡಿದ್ರ? ಅವ್ರೇನಾದ್ರೂ ಇದಕ್ಕೆ ಉತ್ತರ ಕೊಟ್ಟಿದ್ರ ಹೇಗೆ ಅಂತ? ಇದಕ್ಕೆ ಯಾರು ಹಾಗಾದ್ರೆ ಸೂಕ್ತ ಏನು ಮೇಲಾಡಿರ್ತಾ ಅಧಿಕಾರಿಗಳಂತ ಏನಿರ್ತಾರೆ, ಯಾರು ಸಹ ಇಲ್ವಾ ಹಾಗಾದ್ರೆ?
ವಿಶೇಷ ಇದಕ್ಕೆ ಏನಂತಂದ್ರೆ ನಾಲ್ಕು ಇಲಾಖೆಗಳು ಇದಕ್ಕೆ ಕೈ ಜೋಡಿಸ್ಬೇಕಾಗಿದೆ. ಒಂದು ತಾಲೂಕು ಪಂಚಾಯತಿ, ಮತ್ತೆ CDPO, ಮಹಿಳಾ ಮತ್ತು ಮಕ್ಕಳ ಇಲಾಖೆ, ZP ಹಾಗೂ ಆರೋಗ್ಯ ಇಲಾಖೆ. ಇಷ್ಟು ಇಲಾಖೆಗಳು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕೂಸಿನ ಮನೆ ಯೋಜನೆಗೆ ಅವರು ಪದಾಧಿಕಾರಿಗಳು ಆಯ್ಕೆ ಮಾಡೋರೆ. ತದನಂತರ ಜಿಲ್ಲಾ ಘಟಕ, ತಾಲೂಕು ಘಟಕ ಹಾಗೂ ಹೋಬಳಿ ಘಟಕಗಳು ನಿರ್ಮಾಣ ಮಾಡಿ ಇಷ್ಟು ಇಲಾಖೆಗಳಿಗೆ ತಿರ್ಗಾ ಅಲ್ಲಿ PDO ವ್ಯಾಪ್ತಿಗೆ ಬರುತ್ತೆ. ತಿರ್ಗ ಅಂಗನವಾಡಿಯವ್ರಿಗೂ ತಗೋಬೇಕು, ಅಂಗನವಾಡಿ ಅವ್ರು ಕೆಲಸ ಮಾಡುವಂತವ್ರು ಸಹ ಇದಕ್ಕೆ ವೀಕ್ಷಣೆ ಮಾಡ್ಬೇಕಂತೇಳಿ ಅವ್ರಿಗೂ ಒಂದು ವ್ಯವಸ್ಥೆ ಮಾಡಿ ಎಲ್ಲ ಇಲಾಖೆಗಳು ಬಯಲಾವ ಮಾಡಿದ್ದಾರೆ.
ಕಾರ್ಯಕರ್ತರಿಗೂ ಬರುತ್ತೆ. ಹಾ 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 ಹ್ಮ್ ಹ್ಮ್
ಆದ್ರೆ ಇಲ್ಲಿ ಯಾವುದೇ ತರದ ವ್ಯವಸ್ಥೆ ಇಲ್ಲ.
ಹ್ಮ್ ಹ್ಮ್
ಕೆಲವು ಕಡೆ ನೋಂದಣಿನೇ ಆಗಿಲ್ಲ, ಕೆಲವು ಕಡೆ
ಹ್ಮ್ ಓಕೆ, ಒಟ್ನಲ್ಲಿ ಇದು ಸಂಪೂರ್ಣವಾಗಿ ನೆನೆಗುದಿಗೆ ಬೀಳ್ತಾ ಇದೆ, ಯಾರ ಗಮನಕ್ಕೂ ಬಂದಿಲ್ಲ.
ಅದೇ ಸರ್ಕಾರ ಇದು ಒಳ್ಳೆ ಯೋಜನೆಗಳು ಮಾಡಿದಾಗ ಇದನ್ನ ಅಧಿಕಾರಿಗಳು ಯಾಕೆ ಅಭಿವೃದ್ಧಿಗೊಳಿಸ್ತಾ ಇಲ್ಲ ಅನ್ನೋದು ನಿರ್ಲಕ್ಷ್ಯಕ್ಕೆ ಒಳಪಡ್ತಾರೆ.
ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಓಕೆ, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಇಮ್ರಾನ್. ನಿಜವಾಗ್ಲೂ ನೋಡಿ, ಇಂತಹ ಯೋಜನೆಗಳನ್ನ ಅನುಷ್ಠಾನಗೊಳಿಸೋದ್ಮೇಲೆ ಸರ್ಕಾರ ಒಂದು ಉತ್ತಮ ಒಂದು ಕನಸನ್ನ ಹೊತ್ತು ನಮ್ಮ ರಾಜ್ಯ ಸರ್ಕಾರದಿಂದ ಇಂತಹ ಯೋಜನೆಯನ್ನ ಜನಗಳಿಗೆ ಮುಟ್ಟಿಸ್ಬೇಕು ಅಂತ ಹೇಳಿ ಮಾಡ್ಕೊಡ್ತಾರೆ. ಆದ್ರೆ ಇದಕ್ಕೆ ಏನು ಒಂದು ಅಧಿಕಾರ, ಒಂದು ಸಮಿತಿಯನ್ನ ರಚನೆ ಮಾಡ್ತಾರೆ, ಅದಕ್ಕೆ ಒಂದು ಅಧಿಕಾರಿ ವರ್ಗವನ್ನ ನಿಯೋಜನೆ ಮಾಡ್ತಾರೆ, ಅವರೆಲ್ಲ ಇರ್ತಾರಲ್ಲ ಅದ್ರೊಳಗಡೆ, ಅದೇನಕ್ಕೆ ಅಂತ ಕೆಲಸ ಮಾಡ್ತಾರೋ? ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳ್ತಾರೆ, ಅಂತಹ ದೇವರ ಕೆಲಸನ ಮಣ್ಣು ಮುಕ್ಕುವಂತಹ ಕೆಲಸ ಮಾಡ್ತಾರೆ ಅಂದ್ರೆ ಅದು ಈ ತರದ ಪರಿಸ್ಥಿತಿಗಳ ನಿರ್ಮಾಣ ಆಗ್ತದೆ.
ಅಲ್ರಿ, ಒಂದು ನೋಂದಣಿ ಆಗ್ತಾ ಇಲ್ಲ ಅಂದ್ರೆ ಮುಚ್ಚಿಸಿ ಕೇಳಿ, ನಿಲ್ಸ್ಲಿ ಕೇಳಿ, ಬೇಡ ಸರ್ ಈ ಭಾಗದಲ್ಲಿ ಈ ಪಂಚಾಯತಿಲಿ ಯಾವ ರಿಜಿಸ್ಟ್ರೇಷನ್ಗೂ ಬರ್ತಾ ಇಲ್ಲ, ಯಾವ ಮಕ್ಕಳು ಸಹ ಬರ್ತಾ ಇಲ್ಲ, ನೋಂದಣಿ ಆಗ್ತಾ ಇಲ್ಲ ಅಂತ ಹೇಳಿ ಏನಾದ್ರೂ ಒಂದು ಮಾಡ್ಬೇಕು. ಅದನ್ನೆಲ್ಲ ಬಿಟ್ಟು ಏಕಾಏಕಿ ಹೇಗೋ ಸಂಬಳ ಬರ್ತಾ ಇದೆ ಸಾಕ್ಬಿಡು, ಇಷ್ಟೇ ಆರಾಮಾಗಿ ಓಡಾಡ್ಕೊಂಡು ಇದ್ಬಿಡೋಣ ಉಂಡಾಡಿ ಗುಂಡಂತಾರ ಅಂತೇಳಿ ಅಷ್ಟೆಲ್ಲ ಮಾಡಂಗಿದ್ರೆ ನೀವು ಸರ್ಕಾರಿ ಕೆಲಸ ಇನ್ನೇಕ್ರಿ ಬೇಕು ನಿಮ್ಗೆ? ಏನ್ ದಿನ ಬೆಳಗ್ಗೆ ಆದ್ರೆ ಸೀದಾ ಬಂದ್ಬಿಟ್ಟು ನಿಮ್ ಪಾಡಿಗೆ ನೀವು ಬಂದು ಕೆಲಸ ಮಾಡ್ಕೊಂಡು, ಏನ್ ಕೆಲಸನೂ ಇಲ್ಲ ಬಿಡಿ, ನೀವು ಮಾಡೋದು ಇಲ್ಲ, ಬಂದ್ಬಿಟ್ಟು ನಿಮ್ ಪಾಡಿಗೆ ನೀವು ಇಷ್ಟ ಬಂದಾಗ ಬಂದು ಹೋಗ್ಲಿಕ್ಕ? ಎಸ್, ನಿಜವಾಗ್ಲೂ ಈ ಆಡಳಿತ ವರ್ಗನ ಒಂದು ಹಿಡಿತದಲ್ಲಿ ಇಟ್ಕೋಬೇಕು ರಾಜ್ಯ ಸರ್ಕಾರ. ನೀವು ಏನೋ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸ್ತೀರಿ, ಅದನ್ನ ಒಂದು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದೆಯಾ ಒಂದು ಡಿಪಾರ್ಟ್ಮೆಂಟ್? ಪದೇ ಪದೇ ನೀವು ಅದನ್ನ ತನಿಖೆ ಮಾಡ್ತಾ ಇರ್ಬೇಕು, ತನಿಖಾಧಿಕಾರಿಗಳನ್ನ ಅದಕ್ಕೆ ಅಂತನೂ ನೇಮಿಸಬೇಕು. ಎಸ್, ಯಾವ ಕಾರಣಕ್ಕೂ ನಿಜವಾಗ್ಲೂ ಇದನ್ನ ಈ ಒಂದು ಯೋಜನೆ ಎಷ್ಟರ ಮಟ್ಟಿಗೆ ನೆನೆಗುದಿಗೆ ಬಿದ್ದಿದೆ ಅಂದ್ರೆ ಬರೀ ಇದೊಂದೇ ಪಂಚಾಯತಿ ಇನ್ಮೇಲೆ ಎಲ್ಲವನ್ನೂ ಸಹ ನಿಮ್ಮ ಮುಂದೆ ತೆರೆದಿಡ್ತೀವಿ. ಅಧಿಕಾರಿಗಳ ವರ್ಗ ಯಾವ ರೀತಿಯಾಗಿ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತ ಮುಲಾಜಿಲ್ದೆ ಇಂಥವ್ರನ್ನ ಕೆಲಸ ತೆಗೆದಾಕಿ ಅಷ್ಟೇ.
ಸರ್, ಗ್ರಾಮ ಪಂಚಾಯತಿಗೆ ಬಂದು ಕೂಸಿನ ಮನೆ ಪ್ರಾರಂಭ ಮಾಡಬೇಕಂತ ಆದೇಶ ಮಾಡಿದರು. ಆ ಆದೇಶ ಪ್ರಕಾರ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಕಟ್ಟಡ ಪಕ್ಕದಲ್ಲೇ ಒಂದು ಸರ್ಕಾರಿ ಕಟ್ಟಡ ಇತ್ತು, ಅದರಲ್ಲೇ ಕೂಸಿನ ಮನೆ ಓಪನ್ ಮಾಡಿದ್ವಿ ಸರ್.
ಎಷ್ಟು ದಿನ ಆಯ್ತು ಸರ್ ಪ್ರಾರಂಭ ಮಾಡಿದ್ದು?
ಸರ್, ನಾವು ಜನವರಿಯಿಂದ ಪ್ರಾರಂಭ ಮಾಡಿದ್ವಿ ಸರ್. ಟೋಟ್ಲು ಅದಕ್ಕೆ 3 ವರ್ಷ ಕೆಳಗೆ ಮಕ್ಕಳು ಮಾತ್ರ ನಾವು ನೋಂದಣಿ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ
ಅದರಲ್ಲಿ 317 ಮಕ್ಕಳಿದ್ದಾರೆ ಸರ್ ನಮ್ಮಲ್ಲಿ.
ಹ್ಞೂ ರೆಗ್ಯುಲರ್ ಬರ್ತಾವ್ರಾ?
ಸರ್, ಇನ್ನೂ ಸದ್ಯಕ್ಕೆ ಇನ್ನೂ ಇಲ್ಲ ಸರ್,
ಏನಿಲ್ಲ. ಇವತ್ತವ್ರಿಗೆ ಏನೋ ಅವರು ಬಂದಿದ್ದೇನಿಲ್ಲ.
ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ
ಹಾಂ, ನಿಮ್ಮಲ್ಲಿ ನೋಂದಣಿ ಆಗಿರೋದು 317.
317 ಸರ್, 317.
ಅವ್ರಿಗೆ ಏನೇನು ಫೆಸಿಲಿಟೀಸ್ ಕೊಡ್ಬೇಕಂತ ಇದೆ ಗೈಡ್ಲೈನ್ಸ್?
ಸರ್, ಗೈಡ್ಲೈನ್ಸ್ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ಪ್ರತಿ ಡೈಲಿನೂ ಒಂದು ನಮಗೆ ಒಂದು ಇದು ಆದೇಶ ಮಾಡಿದ್ದಾರೆ ಸರ್, ಇಂಥ ದಿನ ಇಂಥ ತಿಂಡಿ ಕೊಡಬೇಕು, ಅದೆಲ್ಲ ಕೊಡಬೇಕು ಅನ್ನೋದು ಆದೇಶ ಮಾಡಿದ್ದಾರೆ ಸರ್.
ಹ್ಞೂ ಈಗ ಜನವರಿಯಲ್ಲಿ ಆಗಿರೋದ್ರಿಂದ ಇಲ್ಲಿವರೆಗೂ ಪ್ರಾರಂಭ ಮಾಡಿಲ್ವಲ್ಲ, ಅದಕ್ಕೆ ಸರ್ಕಾರ ನಿಮ್ಗೆ ಯಾವ ರೀತಿ ಮಾಹಿತಿ ಕೇಳ್ತಾ ಇಲ್ವಾ?
ಹೌದು ಸರ್, ಹೌದು ಸರ್. ಸರ್, ಕೇಳ್ತಾ ಇದ್ದಾರೆ ಸರ್. ಸದ್ಯಕ್ಕೆ ನಾವು ಇನ್ನೂ ಏನು ಅದನ್ನು ಯಾವುದೇ ರೀತಿಯ ಇದು ಮಾಡಿಲ್ಲ ಸರ್.
ಸರ್, ಈಗ ವೆಚ್ಚ ಎಷ್ಟಾಗಿದೆ ಅದಕ್ಕೆ?
ಸರ್, ಅದು ನಮ್ಮ ಗ್ರಾಮ ಪಂಚಾಯತಿ 15 ಹಣಕಾಸಿನಲ್ಲಿ ಅದು ಬಿಲ್ಡಿಂಗ್ ದುರಸ್ತಿಗಂತ 1 ಲಕ್ಷ ಮಾಡಿದ್ವಿ ಸರ್.
1 ಲಕ್ಷ. ಅದು ಬಿಟ್ಟು ಬೇರೆ ಏನಾಗಿಲ್ಲ.
ಇನ್ನೂ ಸದ್ಯಕ್ಕೆ ಬೇರೆ
ಅಲ್ಲೇನು ಮಕ್ಕಳಿಗೆ ಏನಾನ ಶಿಕ್ಷಣ ಹೇಳ್ಕೊಳ್ಳಿಕ್ಕೆ ಅಂತ ಮಾಡಿರೋದಾ, ಸುಮ್ಮನೆ ಅವರು ಬಂದು ರೆಸ್ಟ್ ತೊಗೊಳ್ಲಿಕ್ಕೆ ಮಾಡಿರೋದಾ?
ಅದು ಇಲ್ಲ ಸರ್. ಒಂದು ಇಬ್ಬರನ್ನ ಆಯನ್ ತಗೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಸರ್.
ಅವ್ರಿಗೆಷ್ಟು ಇದು?
ಅವ್ರಿಗೆ ನರೇಗಾದಲ್ಲಿ ಏನು ನಾವು ಪ್ರತಿ ಡೈಲಿ ಕೂಲಿ ಕೊಡ್ತೀವೋ ಅಷ್ಟೇ NMR ತಕ್ಕೊಡ್ಬೇಕು ಸರ್ ಅವ್ರಿಗೆ.
ಹಾಂ ಹ್ಞೂ ಅವರು ಎಷ್ಟೊತ್ತಿಂದ ಎಷ್ಟೊತ್ತು ಕೆಲಸ ಮಾಡಬೇಕು?
ಸರ್, ಬೆಳಗ್ಗೆಯಿಂದ ಮತ್ತೆ ಮಧ್ಯಾಹ್ನ 3 ಗಂಟೆವರೆಗೂ.
ಕೆಲಸ ಮಾಡಬೇಕಾಗುತ್ತೆ. ತಿರ್ಗಿ ಅವರಿಗೆ ಶಿಕ್ಷಣ ಹೇಳ್ಕೊಳ್ಳೋಕ್ಕೆ ಟೀಚರ್ಸ್
ಟೀಚರ್ಸ್ ಏನಿಲ್ಲ ಸರ್, ಅವರ ಆಯಾನೇ ಸರ್.
ಆಯಾಗಳು ಅಂತ ಯಾವ ವರ್ಷದಿಂದ ಯಾವ ಮಕ್ಕಳ ವಯಸ್ಸಿನ ಮಕ್ಕಳಿಗೆ ಅಂತ ನಿಗದಿ ಮಾಡಿ?
3 ವರ್ಷ ಕೆಳಗಿರೋ ಮಕ್ಕಳು ಸರ್, 3 ವರ್ಷ.
1ರಿಂದ 3.
ಹೌದು ಸರ್.
ಹ್ಞೂ.
ಎಸ್, ನಿಜವಾಗ್ಲೂ ಇಲ್ಲಿ ನೋಡಿ, ಮಕ್ಕಳನ್ನ ನೋಡ್ಕೊಳ್ಳಿಕ್ಕೆ ಸುಶಿಕ್ಷಿತ ಒಂದು ನರೇಗಾ ಕಾರ್ಮಿಕರನ್ನೇ ಅಲ್ಲಿ ಕೇರ್ ಟೇಕರ್ಸ್ ಆಗಿಯೂ ಸಹ ನೇಮಕ ಮಾಡಿಕೊಳ್ಳಲಾಗಿರ್ತದೆ. ಅದರಲ್ಲಿ ಜಿಲ್ಲೆಯ 1400 ಸೇರಿದಂತೆ ರಾಜ್ಯದಲ್ಲಿ ಒಟ್ಟು 22,445 ಕೇರ್ ಟೇಕರ್ಸ್ ಅನ್ನ ಈಗ ನೇಮಕ ಮಾಡಿಕೊಂಡಿದ್ದಾರೆ. ಆದ್ರೆ ಈ ಪೈಕಿ 20,172 ಕೇರ್ ಟೇಕರ್ಸ್ ಈಗಲೂ ಸಹ ತರಬೇತಿಯನ್ನ ಪಡ್ಕೊಂಡಿದ್ದಾರೆ. ಇಷ್ಟಿದ್ರೂ ಏನ್ ಮಾಡ್ತವ್ರ ಹಾಗಾದ್ರೆ ಆ ಕೇರ್ ಟೇಕರ್ಸ್ಗೆ? ಏನು ಅವ್ರಿಗೇನು ಸಂಬಳ ಬರ್ತಾ ಇಲ್ವಾ? ಬರ್ತಾ ಇರೋದಕ್ಕೇನೆ ಹಾಗಾದ್ರೆ ಬೇಡವೇ ಬೇಡ, ನಮಗೆ ಕೆಲಸನೇ ಬೇಡ, ಹೀಗೆ ಆರಾಮಾಗಿ ಸುಮ್ಮನೆ ಬರೀ ಸಂಬಳ ತಗೊಳ್ಳೋಣ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ನಾಚಿಕೆಗೇಡಾಗಬೇಕು. ರಾಜ್ಯ ಸರ್ಕಾರ ಇಂತಹ ಯೋಜನೆಗಳನ್ನ ಮಾಡಿದಾಗ ಜನರಿಗೆ ತಲುಪ್ತಾ ಇದೆಯಾ? ಅಧಿಕಾರಿಗಳು ಇದನ್ನ ತಲುಪಿಸ್ತಾ ಇದ್ದಾರಾ? ಒಮ್ಮೆ ಅದನ್ನ ರೀಚೆಕ್ ಮಾಡ್ತಾ ಇರ್ಬೇಕು. ಯಾವುದನ್ನೂ ಮಾಡದೆ ಇದೇ ರೀತಿಯಾಗಿ ಬಿಟ್ರೆ ನಿಜವಾಗ್ಲೂ ಮುಂದಿನ ದಿನ ನೀವು ಮಾಡಿದಂತಹ ಯೋಜನೆಗಳು ಯಾವುದೂ ಸಹ ಇಲ್ಲೋದಿಲ್ಲ. ಎಲ್ಲ ಒಂದ್ ರೀತಿಯಲ್ಲಿ ನಿಧಾನಗತಿಯಲ್ಲಾದ್ರೂ ಅಷ್ಟೇ, ಏಕಾಏಕಿ ಒಂದೇ ಸರಿ ಆದ್ರೂ ಅಷ್ಟೇ. ನೋಡಿ, ಇದು ಏಕಾಏಕಿನೇ ಆಗಿರುವಂಥದ್ದು. ಇನ್ನೂ ಒಂದು ವರ್ಷ ಆಗಿಲ್ಲ ಕಣ್ರಿ ಈ ಒಂದು ಯೋಜನೆಯನ್ನ ಅನುಷ್ಠಾನಗೊಳಿಸಿ. ನಿಜವಾಗ್ಲೂ ಯಾವ ರೀತಿಯಾಗಿ ಒಂದು ಆಡಳಿತಾಧಿಕಾರಿಗಳು ಇದನ್ನ ಎಷ್ಟು ಸ್ಟ್ರಿಕ್ಟ್ ಆಗಿ ತೆಗೆದುಕೊಳ್ತಾ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ.